ನನಗಂತೂ ಈ ಬಡ್ಡಿ ಬಗ್ಗೆ ಮುಂದೆ ಬೋಲ್ ಹಿಂಸೆ ಆಗೈತೆ. ಮನೆ ಖಾಲಿ ಮಾಡು ಅಂತೇಳಿ ಅಲ್ಲೇ ಹೇಳ್ತಿದ್ಲು. ಇವಾಗ ಬತ್ತಿದ್ದೆ, ಅಲ್ಲೇ ರಾಮಣ್ಣವ್ರ ಬಂತ ಬಡ್ಡಿ ಇಸ್ಕೊಂತಿದ್ಲು. ಮನೆ ಖಾಲಿ ಮಾಡ್ಬೇಕು ಮರಮ್ಮ ನೀನು, ಮನೆ ಖಾಲಿ ಮಾಡಿಸ್ತೀನಿ ಅಂತ ಹೇಳ್ತಿದ್ಲು. ಅದಕ್ಕೆ ಏನು ಮಾಡೋಣ ಅನ್ನಿಸ್ತೈತೆ ನನಗಂತೂ. ಹೋಗತ್ತ ತಲೆ ಕೆಟ್ಟಂಗೆ ಆಗೈತೆ. ಸಂಘದಾಗ ಲೋನ್ ತಾಳಮ್ಮ, ಒಂದು ಎರಡು ಲಕ್ಷ ಲೋನ್ ಕೊಟ್ಟರೆ ಆ ಯಮ್ಮಂಗೆ ಎರಡು ಲಕ್ಷ ಕೊಟ್ಟು ಬಡ್ಡಿನೂ ಕೊಡೋಕ್ಕಾಗುತ್ತೆ. ಸಾಲ ಇಲ್ದಂಗಿದ್ರೆ ಹೆಂಗೋ ಇರ್ಬೋದಮ್ಮ, ಸಾಲ ಇದ್ರೆ ಸವಾಸ ಅಲ್ಲ. ಅದೇ ಮತ್ತೆ ನಾನು ಅದೇ ಕಣಮ್ಮ ಅಂದ್ಕೊಂಡಿರೋದು. ಸುಮ್ಮನೆ ಒಂದು ಮೂರು ಲಕ್ಷ ತಾಂಬ್ತೀನಿ. ಒಂದು ಮೂರು ಲಕ್ಷ ತಗೊಂಡ್ರೆ ನಿಮ್ಗೆ ಹೆರ್ಗಿಗೆ ಒಂದು ಐವತ್ತು ಸಾವಿರ ಎತ್ತಿ ಕೆಮ್ಮಕ್ಕಾಗುತ್ತೆ. ಆಪ್ರೇಷನ್ ಆಗುತ್ತೋ ನಾರ್ಮಲ್ ಆಗುತ್ತೋ ಯಾರು ಕಂಡವ್ರೆ. ಅದಕ್ಕೆ ಒಂದು ಮೂರು ಲಕ್ಷ ಲೋನ್ ತಾಂಬ್ತೀನಿ. ಲೋನ್ ತಗೊಂಡು ಸುಮ್ಮನೆ ಇದನ್ನು ಎಂಥದ್ದು ಈ ಅಮ್ಮಗೆ ಎರಡು ಲಕ್ಷ ಕೊಡ್ತೀನಿ. ಎರಡು ಲಕ್ಷ ಕೊಟ್ಟು ಇನ್ನೊಂದು ಬಡ್ಡಿ ಏಟ್ ಕೊಡ್ಬೇಕಾಟೆಲ್ಲ ಲೆಕ್ಕಾಚಾರ ಮಾಡಿ ಕೊಟ್ಬಿಟ್ಟು ಬಿಸಾಕಿ ಟ್ಯಾಪ್ ನಿಂತ್ಬಿಡ್ತೀನಿ. ನೀನು ಉಳ್ದಿರೋದ ಮನೆ ಖರ್ಚಿಗೆ ಮನೆಗೆ ಇಲ್ಲೋಡು ಒಂದು ಡಜನ್ ಬಟ್ಟೆ ಸೋಪು, ಒಂದು ಡಜನ್ ಮೈ ಸೋಪು, ಒಂದು ಒಂದು ಐದು ಆರು ಸಾವಿರ ಶ್ಯಾಂಪು, ಒಂದು ಒಂದು ಕೆ ಜಿ ಟೀ ಸೊಪ್ಪು, ಒಂದು ಕೆ ಜಿ ಸೋಪಿನ ಪುಡಿ, ಒಂದು ಒಂದು ಐದು ಕೆ ಜಿ ಸಕ್ಕರೆ, ಒಂದು ಐದು ಕೆ ಜಿ ಎಣ್ಣೆ, ಎಲ್ಲ ಮನೆಗೆಲ್ಲ ಏನು ಬೇಕು ಎಲ್ಲ ತಂದಿಕ್ಕೆ ಬಿಡ್ತೀನಿ. ಹ್ಞೂ ಎಲ್ಲ ಒಂದು ಮೂರು ನಾಲ್ಕು ಸಾವಿರ ರೂಪಾಯಿ ಸಾಮಾನು. ಹ್ಞೂ ಎಲ್ಲ ನಿನ್ನ ಹೆರಿಗೆ ಆದರೆ ಯಾರನ್ನ ಬರ್ತಾರೆ ನೋಡೋಕ್ಕೆ, ಬರ್ತಾ ಹೋಗ್ತಾ ಇರ್ತಾರೆ. ಅದಕ್ಕೇ ಹೆಂಗತ್ತ ಒಂದು ಮೂರು ಲಕ್ಷ ಲೋನ್ ತಾಮನ ಅಂತ ಇದ್ದೀನಿ ಅದನ್ನು ಫೈನಾನ್ಸ್ ಇದ್ರಾಗಿ. ಹಂಗೆ ಮಾಡಿ ಆಟೊಂದು ಸಾಲ ಯಾರು ಕೊಡಲ್ಲ. ಯಾರು ನನಗೆ ಕೇಳಕ್ಕೆ ಹೋದ್ರೆ ಅದು ಇದು ಅಂತಾರೆ, ನಮ್ಮ ತಗೆಲ್ಲ ಐತಿ ಅಂತ ಆಟೊಂದು ಯಾರು ಕೊಡಲ್ಲ. ಮೂರು ಮೂರು ಲಕ್ಷ ಗಟ್ಲೆನೆ. ಇವಾಗ ಸುಮ್ಮನೆ ತಗ ಫೈನಾನ್ಸ್ನಾಗೆ ನಮ್ಗೆ ಯಾವತ್ತು ಬೇಕಂದ್ರೂ ಕೊಡ್ತಾರೆ. ಎಲ್ಲನ ಫೈನಾನ್ಸ್ ತಗೆ ತಗೊಂಡ್ರೆ ಇವಾಗ ವಾಸೆ ತಿಂಗಳ ತಿಂಗಳ ಕಟ್ಕೊಂಡು ಹೋಗ್ಬೋದು, ಏನು ಕಾಣಲ್ಲ ಅದೇನು. ಹೆಂಗೆ ತಿಂಗಳ ತಿಂಗಳ ಎಷ್ಟಾದ್ರೂ ನಮಗೆ ಬೇಕಾದೊಟ್ಟ ಕಟ್ಕೊಂಡು ಹೋಗ್ಬೋದು. ಹಾಗೆ ಮಾಡ್ತೀನಿ ಸುಮ್ಮನೆ. ಹಂಗೆ ಮಾಡಿರತ್ತ ಹೆಂಗತ್ತೆ ಹೆಂಗೆ ನೆಮ್ಮದಿಯಾಗಿರ್ಬೋದತ್ತ ಹಂಗೆ ಮಾಡ್ತೀನಿ. ಮಾರೇ ಮಾರೇ ಅಪ್ಪ ಬಂದ್ಲು ಕಣಮ್ಮ, ಬಂದ್ಲು ಬಡ್ಡಿ ಭಾಗ್ಯಮ್ಮ ಬಂದ್ಲು. ಖಾಲಿ ಮಾಡು ಮನೆ, ಖಾಲಿ ಮಾಡು, ಸಾಮಾನೆಲ್ಲ ಹೊರಕ್ಕೆ ಹಾಕಿ ಖಾಲಿ ಮಾಡಿಸ್ತೀನಿ ನೋಡು ಮನೇನ. ಅಯ್ಯೋ ಬಡ್ಡಿ ಬಗ್ಗೆ ಕಯ್ಯ, ಇಲ್ಲಿ ನೋಡು, ಎರಡು ದಿನ ಟೈಮ್ ಕೊಡು. ನಾನು ಇವಾಗ ದುಡ್ಡ ಎಲ್ಲ ಲೋನ್ ಬರ್ಸಿದ್ದೀನಿ, ಬರುತ್ತೆ ಒಂದು ಮೂರು ಲಕ್ಷನ. ಹಣ ಬಡ್ಡಿ ಎಲ್ಲ ಕೊಡ್ತೀನಿ. ಅದೇನು ತಿರ ಫೈನ್ ಬಂದ್ರು ಬರ್ಲೇಳು, ಕೊಡ್ತೀನಿ. ಒಂದು ಎರಡು ದಿನ ಸುಧಾರ್ಸ ಯಾಕ. ಇಲ್ಲ ಇಲ್ಲ ಇಲ್ಲ, ಕೊಡ ತಕಮ್ಮ, ನಿನ್ನ ಮನೆಯಾಗ ಇರ್ಕೊಡ್ದು. ನನಗೆ ಬಡ್ಡಿ ಬೇಕಂದ್ರೆ ಬಡ್ಡಿ ಬೇಕು. ನೀನು ಹಣ ಇನ್ನೊಂದು ಎರಡು ದಿನ ಬಿಟ್ಟೆ ಕೊಡು. ನಾನು ಹಣ ಕೇಳಲ್ಲ, ನಾನು ಬಡ್ಡಿ ಕೇಳೋದು. ನಾನು ಬಡ್ಡಿ ಭಾಗ್ಯಮ್ಮ ಅಂದ್ರೆ ನನಗೆ ಬಡ್ಡಿ ಬೇಕು ಅಷ್ಟೇ. ನನಗೇನು ಬಡ್ಡಿ ಆಗೈತೆ ತೀರಾ ಹಣ ಇನ್ನೂ ಎರಡು ವರ್ಷಕ್ಕೆ ನನಗೆ ಹಣ ಮುಂಚೆ ಕೊಟ್ಟರೆ ನೀನು ಇನ್ನೂ ಇವಾಗಲೇ ಕೊಟ್ಟರೆ ನನಗೆ ಭಾಳ ಬೇಜಾರಾಗುತ್ತೆ. ಹಣ ಬೇಡ, ನನಗೆ ಬಡ್ಡಿ ಬೇಕು, ಬಡ್ಡಿ ಬೇಕು ನನಗೆ.
ಇವ್ರು ಬಡ್ಡಿ ಕೊಟ್ಟಿಲ್ವಾ? ತೆಗೇನ ಮನೆ ಇರೋ ಸಾಮಾನೆಲ್ಲ ತೆಗೆದು ಬಿಡೋಣ ಈಶಿಕೆ.
ಹಾಂ ತೆಗಿ ಬರಪ್ಪ, ಎಲ್ಲ ತಗ್ ತೆಗ್ದೆ ಹೊರಕ್ಕೆ ಇಕ್ಬಿಡು ಎಲ್ಲನ. ಮನೆ ಖಾಲಿ ಮಾಡ್ಲೇಳು, ಕೊಟ್ಟಾಗ್ಲೇ ಆ ಮನೆಯಕ್ಕೆ ಹೋಗ್ಲೇಳು. ಅಲ್ಲೇವರೆಗೂ ನಾನಂತೂ ಆ ಮನೆ ಇರಕ್ ಬಿಡಲ್ಲ. ನನಗೆ ಬಡ್ಡಿ ಬೇಕು ಅಷ್ಟೇ. ನಾನೆಲ್ಲ ಸೈನ್ ಹಾಕ್ಸ್ಕೊಂಡು ನೀನು ಏನು ಕಂಪ್ಲೇಂಟ್ ಕೊಟ್ಟರು ಏನು ನಡೆಯಲ್ಲ. ಹೋಗಪ್ಪ, ಎಲ್ಲ ತಕ್ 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 ತಗ್ದೆಲ್ಲ ಹೊರಕ್ಕೆ ಹಾಕ್ಬಿಡು. ಅಯ್ಯೋ ಬಗ್ಗೆ ಆಂಟಿ ಪ್ಲೀಸ್ ಕಣಂಟಿ, ಎರಡು ದಿವಸ ಸುಧಾರಿಸು, ಕೊಡ್ತೀವಿ ಇಲ್ಲ ಅಂತಲ್ಲ, ನಾವೇ ನಿನಗೇನು ಮೋಸ ಮಾಡಲ್ಲ ಬಗ್ಗೆ ಆಂಟಿ, ಎರಡು ದಿವಸ ಸುಧಾರಿಸು ಆಂಟಿ ಪ್ಲೀಸ್ ಬಗ್ಗೆ ಆಂಟಿ, ಎರಡು ದಿವಸ ಸುಧಾರಿಸು. ಹಂಗೆಲ್ಲ ತಕ್ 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 ತಗ್ದೆಲ್ಲ ಹೊರಕ್ಕೆ ಇಕ್ಬಿಡು, ಗಂಟೆ ಮುಟ್ಟೆ ಸಮೇತ ಮನೆಯಿಂದ ಆಚಿಕ್ ಹಾಕ್ಬೇಕು. ಇವ್ರನ್ನೆಲ್ಲ ನಾಚಿಕ್ ಹಾಕಿದ್ರೆ ಮತ್ತೆ ಕೊಡ್ಬೇಕು ಅಂಬೋದು ಇರುತ್ತೆ. ಏ ಇಲ್ಲ ಬಿಡು, ಬಿಡ್ತೀರ ಫೈನ್ ಹಾಕಿದ್ರು ಹಾಕ್ಲೇಳು, ಹಾಂ ಹಂಗೆ ಹಿಂಗೆ ಅಂತೇಳಿ ಏನು ನಾವು ನಮಗೆ ನೀವು ಹೇಳ್ದಂಗೆ ಕೇಳಲ್ಲ. ಹಾಂ ಮನೆಯಿಂದ ಹೊರಕ್ಕೆ ಹಾಕ್ತಾಳೆ ಎಂಬುದು ಗೊತ್ತಿದ್ರೆ ಮತ್ತೆ ನಾನು ಬೇಕಾದ್ರೆ ಪೊಲೀಸ್ನವ್ರಿಗೂ ಗೊತ್ತು ನಾನು ಎಂಥ ವ್ಯವಹಾರ ಮಾಡ್ತೀನಿ ಅಂತ, ಅವ್ರಿಗೂ ಗೊತ್ತಾಯ್ತು. ಹೋಗಿ ಕರ್ಕೊಂಬಂದ್ರು ಅವ್ರು ಹೇಳ್ತಾರೆ ಕಂಡೀಷನ್ ವ್ಯವಹಾರ ಕರೆಕ್ಟು, ದುಡ್ಡು ಕರೆಕ್ಟಾಗಿ ದುಡ್ಡು ಕೊಡುತ್ತೆ, ಹಂಗೆ ಬಡ್ಡಿನೂ ಕರೆಕ್ಟಾಗಿ ಇಸ್ಕೊಂಬತ್ತೆ ಎಂಬುದು ಅವ್ರಿಗೂ ಗೊತ್ತು. ನಾನು ಅವ್ರಿಗೆಲ್ಲ ನಾಳೆ ಹೇಳಿದ್ದೀನಿ, ಅವ್ರಿಗೆಲ್ಲ ವಿಷಯ ನನ್ನ ಬಗ್ಗೆ ಏನು ಬಡ್ಡಿ ಭಾಗ್ಯಮ್ಮ ಅಂತ ಅಂದರೆ ಎಂಥವ್ರು ಅಂತ ಅವ್ರಿಗೆ ಗೊತ್ತೈತಿ. ನಾನೇನ ಸುಮ್ಮನೆ ಬಿಡಲ್ಲ ಬಿಡು. ಹಾಂ ಹಾಕಿದ್ದೆ ಹಾಕಿದ್ದೆ ಹೋಗಿ ಕೊಡ್ದು ಎಲ್ಲ ತೆಗ್ದು ಹೊರಕ್ಕೆ ಹಾಕಿ ಬೀಗ ಹಾಕ್ಬಿಡಪ್ಪ.
ಬೀಗ ಹಾಕಿ ಬರೀ ಸಾಕತ್ಲಾಗೆ. ಹ್ಞೂ, ಇವಾಗೆಲ್ಲ ಸ್ವಲ್ಪ ಚೀಲದಷ್ಟು ತುಂಬಿ ಹಾಕಿದೀವಲ್ಲ, ಬೀಗ ಹಾಕ್ಬಾ. ಆಮೇಲೆ ಅವರು ಎಲ್ಲ ದುಡ್ಡು ಕೊಟ್ಟ ಮೇಲೆ ನಾವು ಬೀಗ ತೆಗಿಯೋಕ್ಕಾಗುತ್ತೆ. ಬೀಗ ಹಾಕ್ಬಾ ಇಲ್ಲಿ ಮನೆಗೆ ಫಸ್ಟು.
ಭಾಗ್ಯಕಯ್ಯ ಏನು ಸಾಮಾನೆಲ್ಲ ಏನು ತೆಗಿತೀಯ? ಅದೇ ಎಲ್ಲ ತೆಗ್ದು ಹೊರಕ್ಕೆ ಹಾಕೋಕ್ಕಾಗಲ್ಲ ಅಲ್ವಾ? ಹ್ಞೂ ಬಿಡು, ಇವಾಗ ಹಂಗೆ ಮ ಬೀಗ ತಗೊಬತ್ತೀನಿ, ನಾನೇ ಬೀಗ ತಗೊಂಬಂದು ನಾನೇ ಬೀಗ ಹಾಕ್ತೀನಿ. ಇಲ್ಲಿ ಯಾರು ಒಳಗೆ ಹೋಗ್ಕೊಡ್ದು ಹಂಗೆ ಮಾಡ್ತೀನಿ. ಅಲ್ಲ ಬಗ್ಗೆ ಆಂಟಿ ಬಿಡು, ಏನು ನಾನು ಇವಾಗ ಎಲ್ಲಿ ಮನೆ ಕಮ್ಮನ ಮನೆ ಕಮ್ಮಕ್ಕೆ ಅದಕ್ಕೂ ಜಾಗ ಬೇಕಲ್ಲ. ಇವಾಗೆಲ್ಲ ನನ್ನ ಮನೆಗೆ ದೊಡ್ಡ ದೊಡ್ಡ ವಸ್ತುಗಳೇ ಇರೋದು, ಅವನ್ನೆಲ್ಲ ತೆಗ್ ತೆಗ್ದು ಹೊರಕ್ಕೆ ಹಾಕೋಕ್ಕಾಗಲ್ಲ. ಏಯ್ ನೀನು ಏನು ಹೇಳಿದ್ರು ಇಷ್ಟೇ, ನಾನು ಮಾತ್ರ ಸುಮ್ಮನೆ ಬಿಡಲ್ಲ ಕಣೆ, ನಾನು ಬಿಡಲ್ಲ ಅಂದ್ರೆ ಬಿಡಲ್ಲ. ಈಗಳಪ್ಪ ಮಿನ್ ಮಂಚ ಬೀರು ಅವೆಲ್ಲನ ದೊಡ್ಡ ದೊಡ್ಡವಿದೆ, ತೆಗ್ದಿಕ್ಕಾಗಲ್ಲ ಬಿಡು ಸಾಕು. ಚೀಲದಾಗ ಕಟ್ಕೊಂಬಂದು ಹಾಕಿದ್ಯಲ್ಲ ಸಾಕಷ್ಟು. ಹ್ಞೂ ಸಣ್ಣ ಸಣ್ಣವೆಲ್ಲ ತೆಗ್ದು ಹಾಕಿದ್ಯಾ, ಈ ಚೀಲ ಇದ್ರೂ ಇರಲಿ ಹೊರಗೆ, ಇನ್ನು ಬೀಗ ಹಾಕ್ಬಿಡ್ತೀನಿ ಬಿಡು. ಬೀಗ ಹಾಕಿ ಮನೆಗೆ ಬೀಗ ತಗೊಂಡು ಹೋಗ್ತೀನಿ. ನೀವೆಂದು ಬಡ್ಡಿ ದುಡ್ಡು ಕೊಡ್ತೀರಾ, ಅದೇನು ಫೈನ್ ಹಾಕಿದ್ದೀನಿ, ಬ ಫೈನ್ ದುಡ್ಡಾಗಲಿ ಬಡ್ಡಿ ದುಡ್ಡಾಗಲಿ ಎಲ್ಲ ಕ್ಲಿಯರ್ ಮಾಡಿರಿ, ಆವಾಗಲೇ ಬೀಗ ಇಸ್ಕೊಂಡು ಹೋಗ್ರಿ ಅಷ್ಟೇ. ನಾನೇನು ಅವೆಲ್ಲ ಕೇಳಲ್ಲ, ನಿಮ್ಮನ್ನೇನು ಬಲವಂತ ಮಾಡಲ್ಲ, ಏನಿಲ್ಲ. ನಾನು ಕೇಳಕ್ಕೆ ಹೋಗಲ್ಲ, ತಿರ್ಗಾ ಬೀಗ ಹಾಕೊಂಡು ಹೋಗ್ಬಿಡ್ತೀನಿ. ಇವಾಗ ಬೀಗ ಹಾಕೊಂಡು ಹೋದ್ರು ನಮ್ಮ ಮನೆಗೆ ಫೈನ್ ಜಾಸ್ತಿ ಆಗ್ತಾನೆ ಇರ್ತೀಯ. ಹ್ಞೂ ದಿನ ಕಳ್ದಂಗೆ ದಿನ ಕಳ್ದಂಗೆ ಒಂದು ದಿನಕ್ಕೆ ಇಷ್ಟು ಅಂತ ಇರುತ್ತೆ, ದಿನ ಒಂದೊಂದು ಸಾವಿರ, ದಿನ ಒಂದೊಂದು ಸಾವಿರ. ನಾ ಒಂದು ಒಂದು ವಾರ ಆಯಿತು ಅಂತಂದರೆ ಒಂದು ವಾರದ ಮೇಲೆ ಒಂದೂವರೆ ಸಾವಿರ, ಇಲ್ಲ ಅಂದರೆ ಒಂದು ಹದಿನೈದು ದಿನ ಆದ ಎರಡೆರಡು ಸಾವಿರ, ಎರಡು ತಿಂಗಳದ್ದು ಆಯಿತು ಅಂದರೆ ನಿಮಗೆ ಫೈನ್ ಜಾಸ್ತಿ. ನನ್ನ ಕಂಡೀಷನ್ ವ್ಯವಹಾರ ನಾನು ಮಾಡೋದು, ನಾನು ಯಾರ ತಾಗೆ ಆಗಲಿ ನಾನು ಪಕ್ಕ ವ್ಯವಹಾರ ಮಾಡ್ತೀನಿ. ನಾನು ಏನು ಯಾರಿಗೇನು ನಮಗೆ ಮೋಸ ಮಾಡಬೇಕು ಅಂಬೋದಿಲ್ಲ, ಯಾರದು ಯಾರ್ದೇನೋ ನಾನು ಕಿತ್ಕೊಂಡು ತಿನ್ನಬೇಕು ಅಂಬೋದಿಲ್ಲ, ಏನಿಲ್ಲ. ನಾನು ದುಡ್ಡು ನಾನು ಬಡ್ಡಿ ವ್ಯವಹಾರ ಮಾಡ್ತೀನಿ ಅಷ್ಟೇ. ನಾನು ಕಷ್ಟಪಟ್ಟು ದುಡ್ದು ನಾನು ಇಕ್ಕೊಂಡಿದ್ದೀನಿ, ನಾನು ಬಡ್ಡಿ ವ್ಯವಹಾರ ಮಾಡ್ತೀನಿ. ಕಷ್ಟ ಕೊಟ್ಟಿದ್ದೀನಿ ತಾನೇ, ನಾನು ಕಷ್ಟಕ್ಕೆ ತಾನೇ ಕೊಟ್ಟಿರೋದು ನಿನಗೆ, ಕಷ್ಟ ಕೊಟ್ಟಿರೋದು ಅರ್ಥ ಮಾಡ್ಕೋಬೇಕು ಅಷ್ಟೇ. ಮನೆ ಬೀಗ ಹಾಕಪ್ಪ, ಬೀಗ ಹಾಕ್ಬಿಡು. ಆ ಜೋಮಾಗ ಐತಲ್ಲ ಅದನ್ನ ಬೀಗ ಹಾಕ್ಬಿಡು.
ಸರಿ ಸರಿ ಸರಿ, ಆಯ್ತು ಹೇಳು.
ತೋಪಣ್ಣ ಬಿಡಯಣ, ನೀನನ ಹೇಳು ಬಡ್ಡಿ ಬಗ್ಗೆ ಕೈಗೆ. ತೋಪಣ ಏನು ಬಿಡಲ್ಲ, ಯಾವಣ್ಣ ಏನು ಬಿಡಲ್ಲ, ಸುಮ್ಮನೆ ಹಾಕಪ್ಪ ಬೀಗನ. ಓ
ಈಗ ಮರಮ, ನೀನು ಕರೆಕ್ಟಾಗಿ ಬಡ್ಡಿ ಕೊಟ್ಟಿದ್ರೆ ನಮ್ಮ ಅಯ್ಯಮ್ಮ ನಿಂತಾಗ ಏನೂ ಮಾತಾಡ್ತಾ ಇರಲಿಲ್ಲ. ಈಗ ಅವಳು ಬಡ್ಡಿ ವ್ಯವಹಾರ ಮಾಡ್ತಾ ಇದ್ದಾಳೆ ಅನ್ನೋದು ಗೊತ್ತು. ಕರೆಕ್ಟಾಗಿ ನೀನು ಬಡ್ಡಿ ಕೊಟ್ಟಿದ್ರೆ ಅವಳು ಯಾಕೆ ಮಾತಾಡೋಳು ಹೇಳು? ಹಾಂ, ನೀನೇ ಹೇಳು, ಅವಳು ಯಾಕೆ ಮಾತಾಡೋಳು? ಈಗ ಹೋದ ತಿಂಗಳ ಬಡ್ಡಿ ಕೊಟ್ಟರೆ ಅವಳೇನಾನ ಬಂದು ಏನಾನ ನಿಂತಾಗ ಏನಾನ ಮಾತಾಡದ್ಲಾ? ನಿನ್ನ ಹತ್ರ ಏನಾದರೂ ಹೇಳದ್ಲಾ? ಇಲ್ಲ ತಾನೆ? ಹಾಂ, ನಾನೀಗ ಕರೆಕ್ಟಾಗಿ ನನ್ನ ಹೆಂಡ್ತಿ ಕರೆಕ್ಟ್ ವ್ಯವಹಾರ ಕರೆಕ್ಟಾಗಿ ಮಾತಾಡ್ತಾಳೆ. ಅದಕ್ಕೆ ನಾನು ನನ್ನ ಹೆಂಡ್ತಿ ಏನು ಹೇಳ್ತಾಳೆ ಅದೇ. ಈಗ ನನ್ನ ಹೆಂಡ್ತಿ ಹೆಂಗೆ ಹೇಳ್ತಾಳ ಹಂಗೆ ನಾನು ಹೇಳ್ದಂಗೆ ಕೇಳ್ಕೊಂಡಿರೋದು ಇನ್ನೂವರೆಗೂ. ನೀನು ತೊಪ್ಪಣಯ್ಯ ತೊಪ್ಪಣಯ್ಯ ಹಂಗೆ ಮಾಡಬೇಡ ಹಿಂಗೆ ಮಾಡಬೇಡ ಅವೆಲ್ಲ ನಡೆಯಲ್ಲ. ಈಗ ಹುಡುಗರನ್ನ ಕರ್ಕೊಂಬಂದು ಮಂಚ ಬೀರು ಇವನ್ನೆಲ್ಲ ತೆಗೆದು ಹೊರಗೆ ಹಾಕ್ಸೋದೇನು ದೊಡ್ಡದಲ್ಲ, ಮನೆ ಖಾಲಿ ಮಾಡಿಬಿಡ್ತೀನಿ. ನೀವು ಕೊಡ್ತೀವಿ ಎಂಬುದಕ್ಕೋಸ್ಕರನ ಬೀಗ ಹಾಕ್ತಾಯಿದ್ದೀವಿ.
ಅದೇ ಮತ್ತೆ ಕೊಡ್ತೀನಿ ಅಂತ ಹೇಳ್ತಾ ಇದೆಯಲ್ಲ, ಕೊಡಲ್ಲ ಅಂದಿದ್ರೆ ನಿನ್ನ ನಿನ್ನ ಬಡ್ಡಿ ದುಡ್ಡು ಏನು ಕೊಡೋಕ್ಕಾಗಲ್ಲ ಅಂತ ಅಂದ್ಬಿಟ್ರೆ ನಾನು ಮನೆಯಾಗಿರೋದು ಅದನ್ನೇ ಎಲ್ಲ ತಗೊಂಡು ತಗೊಂಡ್ಬಿಡ್ತಿದ್ದೆ. ಎಲ್ಲ ತಾಣ ಮಂಚ ಬೀರು ಎಲ್ಲ ಒಂದು ಸೆಕೆಂಡ್ ಹ್ಯಾಂಡ್ ಮಾರ್ಬಿಟ್ಟು ಮನೆ ಎಲ್ಲ ಖಾಲಿ ಮಾಡಿ ಮನೆಯಿಂದ ಹೊರಗೆ ಹಾಕ್ತಿದ್ದೆ. ನಾನು ಏನು ಮಾಡ್ಬೇಕಾದ್ ಮಾಡ್ತಿದ್ದೆ, ಬಿಡ್ತಿರ್ಲಿಲ್ಲ. ಏನೋ ಕೊಡ್ತೀನಿ ಅಂತ ಹೇಳ್ತಾ ಇದೆಯಲ್ಲ, ಅದಕ್ಕೋಸ್ಕರ ಮನೆ ಬೀಗ ಆಗ್ತಾ ಇದ್ದೇನೆ ಅಷ್ಟೇ. ಸಾಮಾನೆಲ್ಲ ಏನು ಹೊರಗೆ ತೆಗ್ದು ಎಸಿತಾ ಇಲ್ಲ. ಸುಮ್ಮನೆ ಯಾಕೆ ಅಂತೇಳಿ ಎರಡು ದಿನ ನೋಡೋಣ ಸುಧಾರ್ಸೋಣ ಅಂತೇಳಿ ಸುಮ್ಮನೆ ಆಗ್ತಾಯಿದ್ದೀನಿ. ನೀನು ಬಿ ತಂದು ಬಡ್ಡಿ ದುಡ್ಡು ಕೊಡು, ಬಡ್ಡಿ ದುಡ್ಡು ಕೊಟ್ಟು ಫೈನ್ ದುಡ್ಡು ಬಡ್ಡಿ ದುಡ್ಡು ಅದೇನೈತೆ ಅದೊಂದು ದುಡ್ಡು ಕೊಡು, ಬೀಗ ಇಸ್ಕೊಳು ಅಷ್ಟೇ. ಹಾಕಪ್ಪ ಬೀಗನ ಹಾಕು. ಇಂಥವ್ರಿಗೆಲ್ಲ ಹಿಂಗೆ ಮಾಡಿದ್ರೆ ಮತ್ತೆ ಇಸ್ಕೋಬೇಕಾದ್ರೆ ಮಾತ್ರ ಮರ್ಯಾದೆಗೆ ಇಸ್ಕೊಂತೀರಾ, ಕೊಡ್ಬೇಕಾದ್ರೆ ಊರನ್ನಾರು ಕಾಣ್ಬೇಕೆ. ಯಾವಾಗ ಬಂದು ಒಳಗೆ ಬಂದು ಅಯ್ಯೋ ಹಿಂಗಾಗೈತೆ ಬಡ್ಡಿ ಬಗ್ಗೆ ಕೈಯನ್ನ ಹುಡುಗುಗೆ ಎರಡು ಲಕ್ಷ ರೂಪಾಯಿ ದುಡ್ಡು ಕೊಡಲೇಬೇಕು ನೀನು ಅಂತೇಳಿ ಹಂಗೆ ಗೋಳಾಡಿ ಇಸ್ಕೊಂಬಂದೆ. ಅವತ್ತು ಯಾರು ಅಕ್ಕಪಕ್ಕದಗಳವ್ರು ಯಾರು ನೋಡಲಿಲ್ಲ, ನಿಮ್ಮನೆ ಪಕ್ಕದಗಳವ್ರು ಯಾರು ನೋಡಲಿಲ್ಲ. ಇವತ್ತು ನಮ್ಮ ಅಕ್ಕಪಕ್ಕದವ್ರ ಮನೆಯವ್ರು ನೋಡಬೇಕು, ನಿಮ್ಮ ಅಕ್ಕಪಕ್ಕದವ್ರ ಮನೆಯವ್ರು ನೋಡಬೇಕು, ಊರಾಗೆಲ್ಲ ನಿಂತ್ಕೊಂಡು ನೋಡ್ಬೇಕೇನೆ ಜನನ? ಜನ ಎಲ್ಲ ನಿಂತ್ಕೊಂಡು ನೋಡ್ಬೇಕಾ? ಹಾಂ, ನಿಮಗೆ ಮರ್ಯಾದೆ ಇಲ್ಲ. ಇಂಥವ್ರೆಲ್ಲ ಸಾಲ ಇಸ್ಕೋಬಾರ್ದು, ನಿಮ್ಮಂಥವ್ರೆಲ್ಲನ ಕೊಡೋಕೆ ಯೋಗ್ಯತೆ ಇಲ್ಲ ಅಂದಮೇಲೆ ಸಾಲ ಇಸ್ಕೋಬಾರ್ದು. ಕೊಡ್ತಿದ್ವಿ ಎರಡು ದಿವಸ ಸುಧಾರಿಸಿದ್ರಿ. ಎಂಥವ್ರಿಗೂ ಒಂದೊಂದು ಸಮಯದಾಗೆ ದುಡ್ಡು ಇಲ್ದಂಗೆ ಆಗುತ್ತೆ. ಹಂಗೇನೆ ನಮಗೂ ಇವಾಗ ಹಂಗೆ ಆಗಿರೋದು. ನಾವೇನು ಕೊಡ್ತಿದ್ವಿ ಎರಡು ದಿನ ಸುಧಾರಿಸಿದ್ರೆ. ಇಲ್ಲ ಇಲ್ಲ ಇಲ್ಲ, ಸುಧಾರ್ಸೋ ಮಾತೇ ಇಲ್ಲ. ಪದೇ ಪದೇ ನೀನು ಅದನ್ನೇ ಮಾತಾಡಬೇಡ. ಸುಧಾರಿಸ್ಬೇಕು ಸುಧಾರ ಅವೆಲ್ಲ ಮಾತೇ ಇಲ್ಲ ಅಂತ ಹೇಳ್ತಾ ಇದ್ದೀನಲ್ಲ. ಅಯ್ಯೋ ದೇವ್ರೆ, ಯಾಕೆ ಹಂಗೆಲ್ಲ ತೋಪಣ ಎಲ್ಲ ಚೀಲದಾಗ ಕಟ್ಟಿ ಯಾಕೆ ಹೊರಕ್ಕೆ ಎಸ್ತೈತೆ ಆತನ ನೋಡೋ ತಾರಕ ಮನೆಯಾಗಿರ್ಬೇಡ್ರಿ ಅಂತೇಳಿ ಖಾಲಿ ಮಾಡಿದಾರ ಮನೇನ. ಚೀಲದಾಗ ಕಟ್ಟಿ ಹೊರಕ್ಕೆ ಹಾಸ್ತವ್ರೆ. ಅವೆಲ್ಲ ಬೆಂಚು ಬೀರು ದೊಡ್ಡ ದೊಡ್ಡ ಅವೆಲ್ಲ ಇರೋದಕ್ಕೆ ಒಂದು ಚೀಲ ಕಟ್ಟಿ ಹೊರಕ್ಕೆ ಹಾಕಿ ನೀವು ನಮ್ಮ ಮನೆಯಾಗೆ ಇರ್ಬೇ ನಮ್ಮ ನಮ್ಮ ಮನೆಯಾಗೇನೆ ಇರಬೇಡ್ರಿ ಅಂತೇಳಿ ಬೀಗ ಹಾಕ್ತಾ ಇದ್ದಾರೆ. ಕೊಡ್ತೀವಿ ಕಣ ಆಂಟಿ ಅಂದ್ರೂ ಸಹಿಸ್ಕೊಂತಿಲ್ಲ ಭಾಗ್ಯ ಆಂಟಿ. ಏ ನೀನು ತಾರಿಗನ ಹೇಳು ಪೀರಿಗನ ಹೇಳು, ಯಾವಳಿಗೆ ಹೇಳಿದ್ರು ಅದೇನೆ. ಪಾ ತಾರ್ಗನ ಪಾರ್ಗನ ಯಾವಳ್ಗನ ಹೇಳು, ನಾನು ಹೆದ್ರಿಕೆಮಲ್ಲ. ಅಲ್ಲ, ನೀನು ಯಾರಿಗೆ ಹೆದ್ರಿಕೆಂತಿ ಹೇಳು ಭಾಗ್ಯ ಆಂಟಿ? ಹ್ಞೂ, ನೀನು ಯಾಕೆ ಯಾರಿಗೆ ಹೆದ್ರಿಕೆಂತೀಯ? ಹೆದ್ರಿಕೆಂಬಂಥದ್ದೇನಾಯ್ತು ನಿನಗೆ? ಹೆದ್ರಿಕೆಮಲ್ಲ ನೀನು, ಯಾಕೆ ಹೆದ್ರಿಕೆಂತಿ ಹೇಳು? ಹ್ಞೂ, ನೀನು ಎಷ್ಟು ಧೈರ್ಯವಸ್ತೆ, ನೀನು ಯಾರಿಗೂ ಎದ್ರಲ್ಲ ಅಂಬದು ಗೊತ್ತು. ನಾನು ನಾನೇನು ಹೆದ್ರಿಕೆಂತಿ ಅಂತ ಹೇಳಿಲ್ಲ ಅಲ್ಲ, ಇದೊಂದು ಸತಿ ಬಿಟ್ಟಿದ್ರತ್ತ ಅಂತಿದ್ದೆ. ಬಿಡಲ್ಲ ಬಿಡಲ್ಲ ಅಂದ್ರೆ ಬಿಡಲ್ಲ. ಬೇಗ ಹಾಕೊಂಬರಪ್ಪ ಹೋಗೋಣ, ಬೇಗ ಹಾಕಿ ಹೇಳ್ತೀನಿ, ಬೇಗ ಹಾಕೊಂಬ ಹೋಗೋಣ. ನೋಡಿದ್ರಲ್ಲ ವೀಕ್ಷಕರೇ, ಇವಾಗ ಬಡ್ಡಿ ಬಗ್ಗೆ ಆಂಟಿ ಬಂದು ನಮ್ಮ ಮನೆ ಬೀಗ ಹಾಕಿ ನಮ್ಮ ಮನೆಯಿಂದ ಹೊರಕ್ಕೆ ಹಾಕೋಗೈತೆ. ಈಗ ಏನು ಮಾಡಬೇಕು ಏನೋ. ಅದಕ್ಕೆ ನಾವು ಒಮ್ಮೆ ಇಲ್ಲ ಒಂದು ಮೂರು ಲಕ್ಷ ಲೋನ್ ಬರ್ಸಿ ಲೋನ್ ತಗೊಂಡು ಈಗ ಅದೇನು ಒಂದೇ ಸತಿ ಕಟ್ಟೋದಿರಲ್ಲ, ಯಾರೂ ಅಷ್ಟೊಂದು ದುಡ್ಡು ಕೊಡಲ್ಲ. ಅದಕ್ಕೆ ಫೈನಾನ್ಸಾಗಿ ತಗೊಳಮ್ಮ, ತಿಂಗಳ ಹೆಂಗೆ ವಾರ ವಾರ ಸ್ವಲ್ಪ ಸ್ವಲ್ಪ ದುಡ್ಡಾದ್ರೆ ಹೆಂಗೆ ಅಡ್ಜಸ್ಟ್ ಮಾಡ್ಬೋದು. ಈ ಬಡ್ಡಿ ದುಡ್ಡು ಇಷ್ಟೊಂದು ಆಗದ ಎಲ್ಲ ಥರನ, ಅದ್ರ ಕಡಿಮೆ ಬಡ್ಡಿ ಅಂತೇಳಿ ನಾನು ನಮ್ಮೊಮ್ಮೆ ಮಾತಾಡಿದೀವಿ. ಯಾಕಂದರೆ ಫೈನಾನ್ಸಲ್ಲಿ ಸ್ವಲ್ಪ ಕಡಿಮೆ ಏ ಮುಂದೆ ಹತ್ತು ರೂಪಾಯಿ ಬಡ್ಡಿ, ಹತ್ತು ರೂಪಾಯಿ ಬಡ್ಡಿ ಕಟ್ಟಿದ್ರೆ ನಾವೆಲ್ಲ ಉದ್ಧಾರ ಆಗ್ತೀವಿ. ನಾವಂತೂ ಉದ್ಧಾರ ಆಗಲ್ಲ, ಹಾಳಾಗಿ ಹೋಗ್ತೀವಿ ಹಿಂಗೇನೆ. ಹ್ಞೂ ನೋಡ್ತಾ ಇರ್ರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.